ಚಾಮ ಬೆಟ್ಟದ ಮೇಲೆ ಕಟ್ಟೆ ಮೇಲೆ ಕೂರಿಸಿ ಅವ್ರು ಅಲ್ಲೇ ಕೂತಿದ್ದಾರೆ. ರಾತ್ರಿ 6:45 7 ಗಂಟೆ ಆಗೋ ತನಕ ಶಾರ್ಟ್ ವೈಟಿಂಗ್. ಹಗ್ಲೋಡತ್ತೆ ರಾತ್ರಿ ಅಂದ ತಕ್ಷಣ ರಾತ್ರಿ ಆಗ್ಬಿಡ್ಬೇಕು. ಈ ಗ್ರಾಫಿಕಲ್ಲೆಲ್ಲ ಮಾಡಿಲ್ಲ ನಾವು, ಅಷ್ಟು ಹಂಗೆ ಆಗ್ಬೇಕು ಅನ್ನೋದು ಇರ್ಬೇಕು.
ಎಲ್ಲ ನಿಮ್ ಜೊತೆ ಯಾರಿದ್ದಾರೆ? ನೀವ್ ಎಷ್ಟ್ ನೆನ್ಸ್ಕೊಂತಿದ್ರಲ್ಲ, ಭೂಮಿಕಾ ಅಕ್ಕ ಇದಾರೆ, ಎಲ್ರು ಹಾಯ್ ಹೇಳಿ.
ನಮ್ಮ ಬಾಳು ಬೆಳಗುಂದಿಯವರು ಮಕ್ಕಳಿಗಾಗಿ ಒಂದು 4 ಸಾಲನ್ನ ಬರೆದಿದ್ದಾರೆ.
ಎಸ್ ಅರೆ ಅರೆ ವಾಹ್ ವಾಹ್.
ಕಣ್ಣಿಲ್ಲದಿದ್ದರೂ ಕಾಣುವರು ಜಗವ, ಕಷ್ಟದ ಸುಳಿಯಲ್ಲೂ ತೋರುವರು ನಗುವ, ಕಣ್ಣಿಲ್ಲದಿದ್ದರೂ ಕಾಣುವರು ಜಗವ, ಕಷ್ಟದ ಸುಳಿಯಲ್ಲೂ ತೋರುವರು ನಗುವ.
I wanna see my darling.
ಏನಿಲ್ಲ, 30 ವರ್ಷದ ಸ್ನೇಹ ಲೈಫ್ ಲಾಂಗ್ ಉಳಿಯುವಂಥ ಮೆಮೊರಿ. Thank you Sadhu.
ಕವಿತೆ ಕವಿತೆ.
ನನ್ನ ಧ್ವನಿಯನ್ನು ಕನ್ನಡ ಚಿತ್ರರಂಗಕ್ಕೆ ಇಂಟ್ರಡ್ಯೂಸ್ ಮಾಡಿದ್ದೆ.
ನಿಂತ ನೋಡು ಯಜಮಾನ.
ಕಾಣದ ಕಡಲಿಗೆ
ಹಾಡಬೇಕಾದ್ರೆ ನಮ್ಮೆಲ್ರಿಗೂ ಒಂದು ಅನುಭವದ ಕಡಲು ನೀವಾಗಿದ್ದೀರಾ.
ಕಡಲಿನ ಮೊರಸದ
ನೀವು ಯಾವುದೇ ಹಾಡು ಹಾಡಿ ಅದು ನಿಮ್ಮ ಹಾಡಾಗ್ಬಿಡುತ್ತೆ.
ಸರ್ ಅಂತ ಒಂದು ಗ್ರೇಟ್ ಕಂಪೋಸರ್. ಬೇಡ ಬೇಡ ಬೇಡವೋ ಪತಂಗ ಅಂತವ್ರ ಹಾಡನ್ನ ಇವತ್ತು ಹಾಡಿದ್ದೀರಾ. ಗ್ರೇಟ್ ಸರ್ ನೀವು.
ಇದಕ್ಕೆ ಸಾವನ್ನೋದೇ ಇರೋದಿಲ್ಲ.
ಇದನ್ನ ಇನ್ನೊಬ್ಬ ಲೆಜೆಂಡ್ ಸಿಂಗರ್ ಹಾಡಿದ್ರು, ಇದು ರಾಜೇಶ್. ಹಾಡಿದ್ಮೇಲೆ ಅವನ್ನ ಕಿತ್ತಾಕ್ಬಿಟ್ವಿ, ಸಿಂಗರ್ ಸಾಧು ಕೋಕಿಲ ಅಂತ.
ಸಿಂಗರ್ಸ್ ಡಿಲೈಟ್ ಅನ್ನುವಂತ ಒಂದು ಕಾಂಪೋಸ್.
ಹಾಡಿಂದ ಬರೋ ದುಡ್ಡ ವಸತಿ ಶಾಲೆಯನ್ನ ಸ್ಥಾಪಿಸಿ ಆಸರೆಯಾಗಿ ಜೀವನ ಮಾಡ್ತಿರೋ ಭೂಮಿಕಾ.
ಮಕ್ಕಳನ್ನೆಲ್ಲ ಇಲ್ಲಿ ಕರ್ಕೊಂಡ್ ಬರ್ಬೇಕನ್ನೋದು ನನ್ನ ಕನಸು.
ಕಣ್ಣಿಲ್ಲದಿದ್ದರೂ
ಹೆಸರು ಭೂಮಿ ಆಶ್ರಯನ ಕೊಡು.
ಕಾಣುವರು ಜಗವ.
ಇದೆ ಅದ್ಭುತವಾಗಿತ್ತು.
ಇಂಥ ಒಳ್ಳೆ ಅದ್ಭುತ ಗಾಯಕರು ತುಂಬಾ ಬೇಕಾಗಿದೆ. ಆ ಸ್ಥಾನನ ತುಂಬಿಸ್ತೀಯ ಅನ್ನೋ ನಂಬಿಕೆ ಇದೆ.
ಹಿಂಗ ಆಡ್ದಾಗ ಮಾತ್ರ ನಮಗೂ ಒಂದು ತೃಪ್ತಿ ಸಿಗುತ್ತೆ. ಏನೇ ಇದೆ ಶ್ರೇಯಾ ಘೋಷಾಲ್ ಆ ರೇಂಜಲ್ಲಿ ಆಡ್ತಾರಲ್ಲ ಅಂತ ಹೇಳಿ. ಏನ್ ನೀವು ಮೆಚ್ಯೂರ್.
ಬೆಳಗುಂದಿ ಸಾಹಿತ್ಯಕ್ಕೆ ವಿಜಯ್ ಪ್ರಕಾಶ್ ಮಧುರ ಕೋಗಿಲೆಯ ಕಂಠ, ಅಂಧಕಾರ ಮಕ್ಕಳಿಗೆ ಸ್ಫೂರ್ತಿ ಆ ಹಾಡು. ಮತ್ತು ಬಾಳು ಬೆಳಗುಂದಿಯವರು ದರ್ಶನ್ ಅವರ ಹಾಡನ್ನು ಹಾಡಿ ಸಾಧು ಕೋಕಿಲ ಅವರಿಗೆ ಅತಿ ಹತ್ತಿರವಾದರು. ಉತ್ತರ ಕರ್ನಾಟಕದ ಪ್ರತಿಭೆಗಳ ಅನಾವರಣ ಆ ವೇದಿಕೆಯ ಮೇಲೆ ಅದ್ದೂರಿಯಾಗಿ ನಡೆಯಿತು. ವಿಜಯ್ ಪ್ರಕಾಶ್, ರಾಜೇಶ್ ಕೃಷ್ಣನ್, ಸಾಧು ಕೋಕಿಲ, ವಿ ಹರಿಕೃಷ್ಣನ್ ಮತ್ತು ಅಲ್ಲಿರ್ತಕ್ಕಂಥ ಸಹ ಸಂಗೀತ ನಿರ್ದೇಶಕರು ಬಾಳು ಬೆಳಗುಂದಿಯವರಿಗೆ ಶುಭಾಶಯ ಹೇಳಿದರು.
ಕನ್ನಡದ ಸರಿಗಮಪ ಕಾರ್ಯಕ್ರಮದ ಮೂಲಕ ಸಾಕಷ್ಟು ಯುವ ಪ್ರತಿಭೆಗಳು ಮತ್ತು ಬಡವರ ಮನೆ ಮಕ್ಕಳು ಬದುಕು ಕಟ್ಟಿಕೊಂಡು ಆರಾಮಾಗಿ ಬದುಕುತ್ತಿದ್ದಾರೆ. ಈ ರೀತಿ ಕೋಟ್ಯಾಂತರ ಜನರ ನೆಚ್ಚಿನ ಕಾರ್ಯಕ್ರಮವಾಗಿರುವ Zee Kannada saregamapa ಕಾರ್ಯಕ್ರಮವು ಜಗತ್ತಿನಾದ್ಯಂತ ಅಭಿಮಾನಿಗಳನ್ನು ಹೊಂದಿದೆ. ಸೀಸನ್ಗೆ ಒಬ್ಬರಾದರೂ ಉತ್ತರ ಕರ್ನಾಟಕದವರು ಇರಲೇಬೇಕು. ಈ ಹಿಂದೆ ಹನುಮಂತ ಲಮಾಣಿ ಇದ್ದರು, ಇಂದು ಬಾಳು ಬೆಳಗುಂದಿ. ಇದೀಗ ಮತ್ತೆ ಬಾಳು ಬೆಳಗುಂದಿ ಹೆಸರು ಸಖತ್ ಸೌಂಡ್ ಮಾಡುತ್ತಿದ್ದು ಬೆಂಬಲ ಕೂಡ ಹೆಚ್ಚಾಗುತ್ತಿದೆ. ಈ ಮೂಲಕ ಬಾಳು ಬೆಳಗುಂದಿಗೆ ಸಿಕ್ಕಾಪಟ್ಟೆ ಬೆಂಬಲ ಕೂಡ ಸಿಗುತ್ತಿದೆ. ಉತ್ತರ ಕರ್ನಾಟಕದ ಪವರ್ ಸ್ಟಾರ್ ಬಾಳು ಬೆಳಗುಂದಿ ಸರಿಗಮಪ ವೇದಿಕೆಯ ಮೇಲೆ ಅಭಿಮಾನಿಗಳಿಗೆ ಏನು ಹೇಳಿದ್ರು ಅಂತ ತಪ್ಪದೆ ನೋಡಲೇಬೇಕು. ಇಂದಿನ Zee Kannada saregamapa ಶೋದಲ್ಲಿ ಆ ವೇದಿಕೆಯ ಮೇಲೆ ಸುರಿದ ಕಣ್ಣೀರು ಆನಂದ ಬಾಷ್ಪವಾಗಿ ಹರಿದಿತ್ತು. ಇಂತಹ ರೋಮಾಂಚನಕಾರ ದೃಶ್ಯವು ನಾವು ಕಣ್ಣಾರೆ ನೋಡುವುದು ನಮ್ಮ ಭಾಗ್ಯ.
ನಾನೇ ಇದಕ್ಕೆ ಕೊರಿಯೋಗ್ರಾಫರ್. ದರ್ಶನ್ ಅವ್ರನ್ನ 4 ಗಂಟೆಗೆ ಚಾಮ ಬೆಟ್ಟದ ಮೇಲೆ ಕಟ್ಟೆ ಮೇಲೆ ಕೂರಿಸಿ ಅವ್ರಲ್ಲೇ ಕೂತಿದ್ದಾರೆ. ರಾತ್ರಿ 6:45 7 ಗಂಟೆ ಆಗೋ ತನಕ ಶಾರ್ಟ್ ವೇಟಿಂಗ್. ಹಗ್ಲೋಡತ್ತೆ ರಾತ್ರಿ ಅಂದ ತಕ್ಷಣ ರಾತ್ರಿ ಆಗ್ಬಿಡ್ಬೇಕು. ಈ ಗ್ರಾಫಿಕಲ್ಲೆಲ್ಲ ಮಾಡಿಲ್ಲ ನಾವು, ಅಷ್ಟು ಹಂಗೆ ಆಗ್ಬೇಕು ಅನ್ನೋದು ಇರ್ಬೇಕು.
ಎಲ್ಲ ನಿಮ್ ಜೊತೆ ಯಾರಿದ್ದಾರೆ? ನೀವ್ ಎಷ್ಟ್ ನೆನ್ಸ್ಕೊಂತಿದ್ರಲ್ಲ, ಭೂಮಿಕಾ ಅಕ್ಕ ಇದಾರೆ, ಎಲ್ರು ಹಾಯ್ ಹೇಳಿ.
ನಮ್ಮ ಬಾಳು ಬೆಳಗುಂದಿಯವರು ಮಕ್ಕಳಿಗಾಗಿ ಒಂದು 4 ಸಾಲನ್ನ ಬರೆದಿದ್ದಾರೆ.
ಎಸ್ ಅರೆ ಅರೆ ವಾಹ್ ವಾಹ್.
ಕಣ್ಣಿಲ್ಲದಿದ್ದರೂ ಕಾಣುವರು ಜಗವ, ಕಷ್ಟದ ಸುಳಿಯಲ್ಲೂ ತೋರುವರು ನಗುವ, ಕಣ್ಣಿಲ್ಲದಿದ್ದರೂ ಕಾಣುವರು ಜಗವ, ಕಷ್ಟದ ಸುಳಿಯಲ್ಲೂ ತೋರುವರು ನಗುವ.
I wanna see my darling.
ಏನಿಲ್ಲ, 30 ವರ್ಷದ ಸ್ನೇಹ ಲೈಫ್ ಲಾಂಗ್ ಉಳಿಯುವಂಥ ಮೆಮೊರಿ. Thank you Sadhu.
ಕವಿತೆ ಕವಿತೆ
ನನ್ನ ಧ್ವನಿಯನ್ನು ಕನ್ನಡ ಚಿತ್ರರಂಗಕ್ಕೆ ಇಂಟ್ರಡ್ಯೂಸ್ ಮಾಡಿದ್ದೆ.
ನಿಂತ ನೋಡು ಯಜಮಾನ.
ಕಾಣದ ಕಡಲಿಗೆ ಕಾಣದ ಕಡಲಿನ ಮೊರಸದ
ನೀವು ಹಾಡಬೇಕಾದ್ರೆ ನಮ್ಮೆಲ್ರಿಗೂ ಒಂದು ಅನುಭವದ ಕಡಲು ನೀವಾಗಿದ್ದೀರಾ.
ನೀವು ಯಾವುದೇ ಹಾಡು ಹಾಡಿ ಅದು ನಿಮ್ಮ ಹಾಡಾಗ್ಬಿಡುತ್ತೆ.
ಸರ್ ಅಂತ ಒಂದು ಗ್ರೇಟ್ ಕಂಪೋಸರ್. ಬೇಡ ಬೇಡ ಬೇಡವೋ ಪತಂಗ ಅಂತವ್ರ ಹಾಡನ್ನ ಇವತ್ತು ಆಡಿದ್ದೀರಾ. ಗ್ರೇಟ್ ಸರ್ ನೀವು.
ಇದಕ್ಕೆ ಸಾವನ್ನೋದೇ ಇರೋದಿಲ್ಲ.
ಇದನ್ನ ಇನ್ನೊಬ್ಬ ಲೆಜೆಂಡ್ ಸಿಂಗರ್ ಹಾಡಿದ್ರು, ಇದು ರಾಜೇಶ್. ಹಾಡಿದ್ಮೇಲೆ ಅವ್ರನ್ನ ಕಿತ್ತಾಕ್ಬಿಟ್ವಿ, ಸಿಂಗರ್ ಸಾಧು ಕೋಕಿಲ ಅಂತ.
ಸಿಂಗರ್ಸ್ ಡಿಲೈಟ್ ಅನ್ನುವಂತ ಒಂದು ಕಾಂಪೋಸ್.
ಹಾಡಿಂದ ಬರೋ ದುಡ್ಡ ವಸತಿ ಶಾಲೆಯನ್ನ ಸ್ಥಾಪಿಸಿ ಆಸರೆಯಾಗಿ ಜೀವನ ಮಾಡ್ತಿರೋ ಭೂಮಿಕಾ.
ಮಕ್ಕಳನ್ನೆಲ್ಲ ಇಲ್ಲಿ ಕರ್ಕೊಂಡ್ ಬರ್ಬೇಕನ್ನೋದು ನನ್ನ ಕನಸು.
ಕಣ್ಣಿಲ್ಲದಿದ್ದರು
ಹೆಸರು ಭೂಮಿ ಆಶ್ರಯನ ಕೊಡು.
ಕಾಣುವರು ಜಗವು.
ಇದೆ, ಅದ್ಭುತವಾಗಿತ್ತು.
ಇಂಥ ಒಳ್ಳೆ ಅದ್ಭುತ ಗಾಯಕರು ತುಂಬಾ ಬೇಕಾಗಿದ್ದಾರೆ. ಆ ಸ್ಥಾನನ ತುಂಬಿಸ್ತೀಯ ಅನ್ನೋ ನಂಬಿಕೆ ಇದೆ.
ಹಿಂಗೆ ಆಡ್ದಾಗ ಮಾತ್ರ ನಮಗೂ ಒಂದು ತೃಪ್ತಿ ಸಿಗುತ್ತೆ. ಏನೇ ಇದೆ, ಶ್ರೇಯಾ ಘೋಷಲ್ ಆ ರೇಂಜಲ್ಲಿ ಆಡ್ತಾರಲ್ಲ ಅಂತ ಹೇಳಿ. ಏನ್ ನೀವು ಮೆಚ್ಯೂರ್ಡ್ ವಾಯ್ಸ್ ಅಮ್ಮ ನೀವು.
ಸ್ನೇಹಿತರೆ ಮತ್ತು ನನ್ನ ಬಂಧುಗಳೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ.